ಅಣ್ಣ ಎಲ್ರಿಗೂ ನಮಸ್ಕಾರ. ನೋಡಿ, ಇವತ್ತು ಮ್ಯಾಕ್ಸ್ ಸಿನಿಮಾ ಮಾಡಿದ್ಮೇಲೆ ತಲೆ ಎತ್ತಿ ಮಾತಾಡೋಂಗಾಗಿದೆ ನೋಡಿ. ನಿಮ್ಮನ್ನೆಲ್ಲ ನೋಡ್ತಾ ಇದ್ದೆ ಅಲ್ಲ, ಅಭಿಮಾನಿಗಳು ಮನಸ್ಸು ಮಾಡಿದ್ರೆ ಸಿನಿಮಾನ ಯಾವ ಲೆವೆಲ್ಗೆ ಹಿಟ್ ಮಾಡ್ಬೋದು ಅನ್ನೋದನ್ನ ತೋರಿಸ್ಬಿಟ್ರಿ. Thank you, thank you very much. Cinema ಸಖತ್ತಾಗಿದೆ. ಯಾರ್ಯಾರು ನೋಡಿಲ್ಲ ಅವ್ರು ಇಲ್ಲೇ ಇದೆ, ಜಿ ಟಿ ಮಾಲಲ್ಲಿ ಪಕ್ಕದಲ್ಲೂ ಇದೆ, ಮಿಸ್ ಮಾಡ್ಕೊಳ್ದಿರ ನೋಡಿ. ಸಿನಿಮಾ ಸಖತ್ತಾಗಿದೆ. ಮೇಡಮ್ನವರೇ, ನನ್ನನ್ನು ಡೈಲಾಗ್ ಹೇಳಿ ಅಂತ ಮಾತ್ರ ಹೇಳ್ಬೇಡಿ, ಯಾಕಂದ್ರೆ ಇಲ್ಲ, ಯಾಕಂದ್ರೆ ನಾನು ಬಾಯ್ ಬಿಟ್ಟರೆ ಅಷ್ಟೇ ಮುಗೀತು ಸಿನಿಮಾ.
ಹೇಳಿ. ನಾನು ನಾನು ಕೇಳ್ತಾನೆ ಇಲ್ಲ ನೋಡಿ, ಅಭಿಮಾನಿಗಳು ಕೇಳ್ತಾರೆ.
ನನ್ನ ಕ್ಯಾರೆಕ್ಟರ್ ಏನು ಅಂತ ಸಿನಿಮಾದಲ್ಲೇ ನೋಡ್ಬೇಕು ನೀವು. ಸಖತ್ ಮಜಾ ತಗೊಂತೀರಾ. ಇನ್ನೊಂದೇನಂದ್ರೆ, ವಿಷಯ ಸರಿಯಾಗಿ ಹೇಳಲಿಲ್ಲ ಅಂದ್ರೆ ಎಲ್ಲ ಅಪಾರ್ಥ ಆಗ್ಬಿಡುತ್ತೆ. ನಾನು ಸಿನಿಮಾ ನೋಡ್ಕೊಂಡು ಬರ್ತಾ ಇದ್ದೆ, ಒಬ್ಬ ಸೆಲ್ಫಿ ತಗೊಂಡ ನಂದು. ಸರ್ ಸ್ಟೋರಿ ಹಾಕ್ತೀನಿ ಅಂದ. ಹಾಕಪ್ಪ ಅಂದೆ. ಅವ್ನು ಸ್ಟೋರಿನೇ ಹಾಕ್ಬಿಟ್ಟವನೆ ಸಿನಿಮಾದ. ಅದಕ್ಕೆ ಅವ್ನಿಗೆ ಹೇಳಿ ಆಮೇಲೆ ತೆಗೆಸ್ದೆ ಅದನ್ನು. ಹಿಂಗೆ ಆಗ್ಬಿಡ್ತವೆ. ಅದಕ್ಕೆ ವಿಷಯನ ಕರೆಕ್ಟಾಗಿ ಕನ್ವೆ ಮಾಡ್ತಾ ಇದ್ದೀನಿ. ಯಾರ್ಯಾರು ಸಿನಿಮಾ ನೋಡಿಲ್ಲ ಅವರೆಲ್ಲ ದಯವಿಟ್ಟು ನೋಡಿ. ಅಭಿಮಾನಿಗಳೆಲ್ಲ ಸಿನಿಮಾ ನೋಡಿದ್ದಾರೆ, ಸಿನಿಮಾ ನೋಡಿರೋರೆಲ್ಲರೂ ಅಭಿಮಾನಿಗಳಾಗಿದ್ದಾರೆ ಇವಾಗ. ಸಿನಿಮಾ ಸೂಪರ್ ಆಗಿದೆ. ದಯವಿಟ್ಟು ಹೀಗೆ ಎಲ್ಲ ಸಿನಿಮಾಗಳಿಗೂ ಪ್ರೋತ್ಸಾಹಿಸಿ. Thank you.